Episode twelve. ಹರ್ಷದ್ಗೆ ಪ್ರಜ್ಞೆ ಬಂತು. ಕವಿತಾ ಜಾಸ್ತಿ ನೋಡಿಲ್ಲ ಅಂದರೆ ಏನು ಅರ್ಥ, ಅವ್ರನ್ನ ನೋಡಿದ್ದೀರಾ ಅಂತ ಕೇಳಿದ್ಲು. ಹೌದು ನೋಡಿದ್ದೀನಿ, ಜಾಸ್ತಿ ನೋಡಿಲ್ಲ ಅಷ್ಟೆ, ತುಂಬ ಒಳ್ಳೆಯವರು ಅವರು ಅಂತ ಹೇಳ್ದ. ಇದೇ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾರೆ ಅಮರ್, ನಾನು ಅವರ ಕೆಳಗೆ ಕೆಲಸ ಮಾಡ್ತೇನೆ, ಅವರು ನನಗೆ ಕ್ಲಾಸ್ ತಗೋತಾರೆ, ನಾನು ಅವ್ರ ಸ್ಟೂಡೆಂಟು, ಬಟ್ ಅವರು ಕಡಿಮೆ ಸಿಗ್ತಾರೆ ನಮಗೆ ಅಂತ ಸುಳ್ಳು ಹೇಳ್ದ. ಕವಿತಾ, ಹೌದಾ, ನನಗೂ ಸಹ ಅವ್ರ ಹತ್ರ ಕ್ಲಾಸ್ ಕೇಳೋ ಆಸೆ, ಅವ್ರ ಸ್ಟೂಡೆಂಟ್ ಆಗೋ ಆಸೆ, ಬಟ್ ನಂದು ಪಿ ಯು ಸಿನೇ ಆಗಿಲ್ಲ. ಆಗ ಅಮರ್, ಹೋಗಲಿ ಬಿಡಿ, ಇನ್ನೊಂದು ವರ್ಷ ಆಗಲಿ ಬಂದು ಸೇರ್ಕೊಳ್ಳಿವ್ರಿ ಎಂದು ಹೇಳ್ದ. ಆಗ ಕವಿತಾ, ಸರಿ ಆಯಿತು, ನನಗೆ ಅವ್ರ ನಂಬರ್ ಸಿಗುತ್ತಾ ಅಂತ ಕೇಳಿದ್ಲು. ಆಗ ಅಮರ್, ಹಾಗೆಲ್ಲ ಕೊಡೋಂಗಿಲ್ಲ, ನೀವು ಸ್ಟೂಡೆಂಟ್ ಅಂದಮೇಲೆ ನೀವೇ ಕಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳ್ದ. ಕವಿತಾ ಮನಸ್ಸಲ್ಲೇ ಯೋಚನೆ ಮಾಡಿ, ಇವನಿಗೆ ಅಮರ್ ಸರ್ ಬಗ್ಗೆ ಗೊತ್ತು, ನಾನು ಇವನ ಜೊತೆ ಜಗಳ ಮಾಡ್ಕೊಳ್ಬಾರ್ದು ಅಂತ ಯೋಚನೆ ಮಾಡಿ, ಸರಿ ನಿನ್ನ ಹೆಸ್ರೇನು ಅಂತ ಕೇಳಿದ್ಲು. ಆಗ ಅವನು ಏನು ಹೆಸರು ಹೇಳೋದು ಅಂತ ಯೋಚನೆ ಮಾಡಿ ನನ್ನ ಹೆಸರು ಅಂತ ರಾಗ ಹೇಳ್ತಿದ್ದ. ನಾನು ನಿನ್ನ ಹೆಸರು ಕೇಳಿದ್ದು, ನಿನ್ನ ತಾತನ ಹೆಸರಲ್ಲ ಅಂತ ರೇ ಕವಿತಾ ರೇಗಿದ್ಲು. ಅಮರ್, ನನ್ನ ಹೆಸರು ಕಾಫಿ ತಿಮ್ಮಪ್ಪ ಅಂತ ಹೇಳ್ದ. ಆಮೇಲೆ ನನ್ನ ಶಾರ್ಟ್ ನೇಮ್ ಎಂದು ಹೇಳುವಾಗ ಸಾಕು ಸಾಕು ಬಿಡು ತಿಮ್ಮಪ್ಪ ಅಂತ ಹೇಳಿದ್ಲು. ಸರಿ ತಿಮ್ಮಪ್ಪ ನಿನ್ನ ನಂಬರ್ ಕೊಡು ಅಂತ ನಂಬರ್ ತಕ್ಕೊಂಡ್ಳು. ಅಮರ್ ನಂಬರ್ ಕೊಟ್ಟು, ಸರಿ ಕಣ್ರಿ ಹುಷಾರಾಗಿ ಹೋಗಿ ಮಾರಮ್ಮ ಅಂತ ಹೇಳಿ, ಸರ್ ನನಗಾಗಿ ಕಾಯ್ತಾ ಇರ್ತಾರೆ, ಅವರ ಕ್ಲಾಸ್ ಇದೆ ನನಗೆ ಹೋಗಬೇಕು, ಏನೂ ಅನ್ಕೋಬೇಡಿ ಅಂತ ಹೇಳಿ ಮೆಸೇಜ್ ಮಾಡ್ತೀನಿ, ರಿಪ್ಲೈ ಮಾಡಿ, ಬಾಯ್ ಮಾರಮ್ಮ ಅಂತ ಅಲ್ಲಿಂದ ಹೋದ. ಏನು ಮಾರಮ್ಮನ ಅಂತ ಅಂದ್ಕೊಂಡು, ಅಯ್ಯೋ ಇವನು ನನ್ನ ಹೆಸರು ಮಾರಮ್ಮ ಅಂದ್ಕೊಂಡಿದ್ದಾನೆ, ಏನಾದರೂ ಅಂದ್ಕೊಳ್ಳಿ, ನನಗೆ ಬೇಕಾಗಿರೋದು ಅಮರ್ ಸರ್ ಅಂತ ಸುಮ್ಮನೆ ಆದ್ಲು. ತಿಮ್ಮಪ್ಪ ಅಂತೆ ತಿಮ್ಮಪ್ಪ, ಅಯ್ಯೋ ಅಂತ ಅಮರ್ ನಗ್ತಾ ಅಣ್ಣ ಇರೋ ವಾರ್ಡ್ ಕಡೆ ಹೋದ. ಹೀನಾ ಅತ್ತೆ ಕಮಲಾಂಬಿಕೆಯನ್ನು ಮಾತನಾಡಿಸ್ಕೊಂಡು ಬರ್ತೇನೆ ಅತ್ತೆ ಸ್ವಲ್ಪ ಟೈಮಲ್ಲಿ ಅಂತ ಅಲ್ಲಿಂದ ಹೋಗಿದ್ಲು. ಕಮಲಾಂಬಿಕೆ ವಿಜಯ್ಗೆ ಫೋನ್ ಮಾಡಿ, ಎಲ್ಲೋ ಇದೆಯಾ, ನನಗೆ ಬೇಕು ಬೇಕು ಅಂತ ಇದೆಯಲ್ಲ, ಅವಳು ನನ್ನ ನೋಡೋಕೆ ಬಂದಿದ್ದಾಳೆ, ನೀನು ಯಾರ ಜೊತೆ ಇದೆಯೋ, ನಿನ್ನ ಜೊತೆ ಇರೋ ಅವಳನ್ನ ಬಿಟ್ಟು ಇಲ್ಲಿ ಇರೋಳನ್ನ ನೋಡೋಕೆ ಬಾ. ವಿಜಯ್, ಅಮ್ಮ ಹೀನಾ ಬಂದಿದ್ದಾಳಾ ಅಂದ. ಹೌದು ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ವಿಜಯ್ ಹಾಸ್ಪಿಟಲ್ಗೆ ಬಂದ. ಹೀನಾ ಅತ್ತೆಗೆ ಹಣ್ಣನ್ನು ತಂದುಕೊಟ್ಟು, ಸರಿ ಅತ್ತೆ ಹುಷಾರಾಗಿರಿ, ನೋಡ್ಕೊಂಡು ಓಡಾಡಿ, ನಾ ಏನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ್ಲು. ವಿಜಯ್ ಹೀನಾ ಅಂತ ಒಳಗೆ ಬಂದ. ಆಗ ಕಮಲಾಂಬಿಕೆ, ಇಲ್ಲೇ ಇದ್ದೀನಿ ಕಣೋ, ನನ್ನ ಹೇಗಿದ್ಯಾ ಅನ್ನೋದು ಬಿಟ್ಟು ಹೀನಾ ಕರೀತಾ ಇದೆಯಾ, ಎಂಥ ಮಗ ನೀನು.
ಅಯ್ಯೋ ಸಾಕು ಸುಮ್ಮನೆ ಇರಮ್ಮ, ಯಾಕೆ ಹೀಗೆ ಆಡ್ತಾ ಇದೀಯಾ ಅಂತ ಹೇಳ್ದ. ಅವಳು ಎಲ್ಲಿದ್ದಾಳೆ ಅಂದ. ಹೋಗಿರ್ಬೇಕು ನೋಡು, ಇನ್ನೇನು ಹೋಗ್ತಾ ಇರಬೇಕು, ಸರಿ ಮದರ್ ಇಂಡಿಯಾ ಅಂತ ಅಲ್ಲೇ ಒಂದು ಪ್ಲೇಯಿಂಗ್ ಕಿಸ್ ಕೊಟ್ಟು ಹೊರಟ. ಹರ್ಷದ್ನ ಕುರಿತು ಬೇರೆ ಡಾಕ್ಟರ್ಗಳು ಹುಷಾರ್ ಹಾಗೂ ಲಕ್ಷಣ ಇದೆ, ಬಟ್ ಏನು ಹೇಳೋಕ್ಕೂ ಆಗಲ್ಲ ಅಂತಿದ್ರು. ಹೀನಾ ಹರ್ಷದಿರುವ ವಾರ್ಡ್ ಕಡೆ ನೋಡಿ ಎರಡು ನಿಮಿಷ ಅಲ್ಲೇ ನಿಂತು ನೋಡಿದ್ಲು. ಅವಳಿಗೆ ತಿಳಿಯದೆ ಅವಳ ಒಳ ಹೃದಯ ಅವನನ್ನು ಗುರುತಿಸ್ತಾ ಇತ್ತು. ಅದೇ ಸಮಯಕ್ಕೆ ವಿಜಯ್ ಹೋಗ್ತಿರೋ ಹೀನಾನ ನೋಡಿ ಅಲ್ಲಿಂದಲೇ ಹೀನಾ ಹೀನಾ ಅಂತ ಕರೆದ ಅಷ್ಟೆ. ಹರ್ಷದ್ನ ಕಿವಿಯಲ್ಲಿ ಆ ಹೆಸರು ಪ್ರತಿಧ್ವನಿಸ್ತು. ಆಗ ಅವನ ಕೈ ಕಾಲು ಎಲ್ಲ ಅಲ್ಗಾಡಿಸ್ದ. ಇದನ್ನು ನೋಡಿದ ಅಮರ್ ಅವ್ರ ಅಪ್ಪ ಅಮ್ಮ ಖುಷಿ ಪಡೋದಕ್ಕೆ ಶುರು ಮಾಡಿದ್ರು. ಅವ್ರಿಗೆ ಟ್ರೀಟ್ಮೆಂಟ್ ನೀಡೋದಕ್ಕೆ ಶುರು ಮಾಡಿಕೊಂಡ್ರು. ವಿಜಯ್ ವಾರ್ಡ್ ಮುಂದೆ ಬಂದು ಹೀನಾ ಎಲ್ಲಿ ಹೋಗ್ತಾ ಇದೆಯಾ, ಏನು ಮಾತಾಡ್ಸೋದಿಲ್ವಾ ಹೀನಾ ಅಂತ ಅವಳ ಹೆಸರು ಹೇಳ್ತಾನೆ ಇದ್ದ. ಆಗ ಹೀನಾ ಅಯ್ಯೋ ಇಲ್ಲ ಕವಿತಾ ಆಚೆ ಇದ್ದಾಳೆ, ಅದಕ್ಕೆ ಹೋಗ್ತಾ ಇದ್ದೀನಿ, ನಿನಗೆ ಫೋನ್ ಮಾಡೋಣ ಅಂತಿದ್ದೆ ಅಂತ ಹೇಳಿದ್ಲು. ಅವಳ ವಾಯ್ಸ್ ಕೇಳಿದ ಮೇಲೆ ಹರ್ಷದ್ ಮತ್ತೆ ಜೋರಾಗಿ ಕೈಕಾಲಾಡಿಸಿ ಕಣ್ ತೆರೆಯೋದಕ್ಕೆ ಪ್ರಯತ್ನ ಪಡ್ತಿದ್ದ. ವಿಜಯ್ ಸರಿ ಹೀನಾ ಆಯಿತು ಬಾ ಅಂತ ಕರೆದ ಅಷ್ಟೆ. ಮಾವ ಅತ್ತೆನ ನೀನು ನೋಡಿಲ್ವಾ ಅಂದ್ಲು. ವಿಜಯ್ ಈಗ ತಾನೇ ನೋಡ್ಕೊಂಡು ಬಂದೆ ಅಂತ ಹೇಳ್ದ. ಅವರಿಬ್ಬರು ಅದೇ ವಾರ್ಡ್ ಮುಂದೆ ಐದು ನಿಮಿಷ ಮಾತನಾಡಿದ್ರು. ಅವಳ ವಾಯ್ಸ್ ಕೇಳಿದಾಗೆಲ್ಲ ಹರ್ಷದ್ ರಿಯಾಕ್ಟ್ ಮಾಡ್ತಾ ಇದ್ದ. ವಿಜಯ್ ಸರಿ ನಡಿ ಕವಿತಾ, ಇರೋವರೆಗೆ ಹೋಗೋಣ ಅಂದ. ಇಬ್ಬರು ಅಲ್ಲಿಂದ ಹೊರಟರು. ಹರ್ಷದ್ ಸುಮಾರು ಎರಡು ಗಂಟೆಗಳ ನಂತರ ಪೂರ್ತಿ ಪ್ರಜ್ಞೆಗೆ ಬಂದ. ಹೀನಾ ಎಂದು ಎದ್ದು ಕುಳಿತುಕೊಂಡ. ಆಗ ಸುತ್ತ ನೋಡಿದಾಗ ಅವನ ಫ್ಯಾಮಿಲಿ ಅವನ ಮುಂದೆ ಇತ್ತು. ಹರ್ಷದ್ ಅಮ್ಮ ನಾನು ಆಸ್ಪತ್ರೆಯಲ್ಲಿದ್ದೀನಿ, ಅಮರ್ ಯಾವಾಗ ಅಮೇರಿಕದಿಂದ ಬಂದ, ನಾನು ಆಸ್ಪತ್ರೆಗೆ ಸೇರಿ ಎಷ್ಟು ದಿನ ಆಯಿತು ಅಂತ ಕೇಳ್ದ. ಇನ್ನು ವಿಜಯ್ ಹೀನಾ ಕವಿತಾನ ಎಲ್ಲಿ ಹೋ ಎಲ್ಲಿಗೆ ಹೋಗೋಣ ಅಂತ ಕೇಳ್ದ. ಅದಕ್ಕೆ ಕವಿತಾ ಎಲ್ಲೂ ಬೇಕಾಗಿಲ್ಲ, ಬಸ್ ಸ್ಟಾಪಿಗೆ ಡ್ರಾಪ್ ಮಾಡಿ ಸಾಕು ಅಂತ ಬೇಕಾಬಿಟ್ಟಿಯಾಗಿ ಹೇಳಿದ್ಲು. ಹೀನಾಗೆ ಫುಲ್ ಕನ್ಫ್ಯೂಸ್. ಕವಿತಾ ವಿಜಯ್ ಬಂದ ಅಂದರೆ ಸಾಕು ಖುಷಿಯಾಗಿ ಮಾವ ಅಂತ ಓಡುತ್ತಾ ಬರ್ತಾ ಇದ್ಲು. ಈಗ ಯಾಕೆ ಹಿಂಗೆ ಆಡ್ತಾ ಇದ್ದಾಳೆ ಅಂತ ಅಂದ್ಕೊಂಡು ಕವಿತಾ ಸುಮ್ಮನೆ ಇರು ಅಂದ್ಲು. ಅವಳು ಮಾವ ಇಲ್ಲಿ ಯಾವುದಾದ್ರೂ ಟೆಂಪಲ್ ಆಯ್ತಾ ಮಾವ ಅಂತ ಕೇಳಿದ್ಲು. ವಿಜಯ್ ಹ್ಞೂ ಹೀನಾ ಇದೆ, ನಿನ್ಗೆ ಹೋಗ್ಬೇಕಾ ಅಲ್ಲಿಗೆ ಅಂದ. ಹ್ಞೂ ಮಾವ ಅಂತ ಹೇ ಕೇಳಿದ್ಲು. ದೇವಸ್ಥಾನಕ್ಕೆ ರೀಚ್ ಆದರೂ ದೇವಸ್ಥಾನ ಫುಲ್ ರಶ್ ಆಗಿತ್ತು. ಎರಡು ಗಂಟೆಗಳ ನಂತರ ವನಜ ನಡೆದಿರೋದನ್ನೆಲ್ಲ ಹೇಳಿದ್ಲು. ಹರ್ಷದ್ಗೆ ಯಾವುದೇ ತೊಂದರೆ ಇಲ್ಲ ಅಂತ ಡಾಕ್ಟರ್ ಡಿಸ್ಚಾರ್ಜ್ ಮಾಡಿದ್ರು. ಹರ್ಷದ್ ಅಮ್ಮ ನನ್ನ ಫೋನ್ ಎಲ್ಲಿ ಅಂತ ಕೇಳ್ದ. ಮನೇಲಿದೆ ಕಣೋ, ನೀನು ರೆಸ್ಟ್ ಮಾಡು ಅಂತ ಅವರಮ್ಮ ಹೇಳಿದ್ರು. ಮನೆಗೆ ರೀಚ್ ಆದ ತಕ್ಷಣ ಹರ್ಷದ್ ಅಮ್ಮ ಯಾರು ನನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದು ಅಂತ ಕೇಳ್ದ. ಮಂಗಳೂರು ಪೊಲೀಸ್ ಕಣೋ ಅಂತ ಹೇಳಿದ್ರು. ಸರಿ ಅವ್ರ ನಂಬರ್ ಕೊಡು ಅಂತ ಈಸ್ಕೊಂಡು ರೂಮ್ಗೆ ಹೋಗಿ ಬಾಗಿಲು ಕ್ಲೋಸ್ ಮಾಡಿ ಅವ್ರಿಗೆ ಕಾಲ್ ಮಾಡ್ದ. ಮಂಗಳೂರು ಪೊಲೀಸ್ ಸ್ಟೇಷನಲ್ಲಿ ಹಲೋ ಯಾರು ಅಂತ ಇನ್ಸ್ಪೆಕ್ಟರ್ ಭೀಮ್ ಕೇಳಿದ್ರು. ಆಗ ಹರ್ಷದ್ ಎಲ್ಲನೂ ಒಂದೇ ಉಸಿರಲ್ಲಿ ಹೇಳ್ದ. ಆಗ ಸದ್ಯ ನಿಮಗೇನೂ ಆಗಿಲ್ಲ ಅಲ್ವಾ, ಖುಷಿ ಆಯಿತು ಅಂದರು. ಹಾಗೆ ಹರ್ಷದ್ ಹೀನಾ ನಂಬರ್ ಕೇಳ್ದ. ಅದಕ್ಕೆ ಭೀಮ್ ಅವರು ಅವ್ರು ನಿಮಗೆ ಹೇಗೆ ಗೊತ್ತು ಅಂದರು.
ಅಮ್ಮ ಹೇಳಿದ್ರು ಸ್ವಲ್ಪ ಇನ್ಫಾರ್ಮೇಷನ್ ಬೇಕು ಅಂದರು. ಸರಿ ಅಂತ ಹೇಳಿ ಅವ್ರ ಕಾನ್ಸ್ಟೇಬಲ್ ದೇವು ಅವರನ್ನು ಕರೆದು ಹೀನಾ ಮೊಬೈಲ್ ನಂಬರ್ ಕೊಟ್ಟರು. Harshad thank you so much sir ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಹರ್ಷದ್ಗೆ ನಡೆದಿರೋದು ನೆನೆಸ್ಕೊಂಡು ಭಯ ಆಗ್ತಾ ಇತ್ತು. ಕಾಲ್ ಮಾಡಲಾ ಬೇಡವಾ ಅಂತ ಥಿಂಕ್ ಮಾಡ್ತಾ ಇದ್ದ. ಇನ್ನು ವಿಜಯ್ ಹೀನಾ ಕವಿತಾ ದರ್ಶನ ಮುಗಿಸಿ ಆಚೆ ಬರೋದ್ರೊಳಗಡೆ ಸಂಜೆ ಏಳು ಗಂಟೆ ಆಗಿತ್ತು. ವಿಜಯ್, ನೋಡು ಹೀನಾ, ಈಗ ನೀವು ಊರಿಗೆ ಹೋಗೋಕೆ ಆಗೋದಿಲ್ಲ, ಅದು ಸೇಫ್ ಕೂಡ ಅಲ್ಲ ಅಂತ ಹೇಳ್ದ. ಕವಿತಾ ನಿನ್ನ ಜೊತೆ ಇರೋದಕ್ಕಿಂತ ಅದೇ ಬೆಟರ್ ಅಂತ ಬೈಕೊಂಡ್ಲು. ವಿಜಯ್, ಹೀನಾ ಬಾ ಮನೆ ಒಳಗಡೆ ಅಂತ ಕರೆದುಕೊಂಡು ಹೋದಾಗ ಅವನಿಗೊಂದು ಕಾಲ್ ಬಂತು. ಹೀನಾ, ಇವತ್ತು ಫ್ರೆಂಡ್ ಬರ್ತ್ಡೇ, ಅಜಯ್ ಕರೆದಿದ್ದಾನೆ, ಸೊ ನೀವು ಜಾಯ್ನ್ ಆಗಿ ಅಂದ. ಹೌದಾ ಸರಿ ಅಂತ ಹೀನಾ ಹೇಳಿದ್ಲು. ಎಲ್ಲರೂ ಪಾರ್ಟಿಗೆ ಬಂದು ತಲುಪಿದ್ರು. ಹರ್ಷದ್ ಟೂ ಅವರ್ಸ್ ಆದಮೇಲೆ ಏನೋ ಯೋಚನೆ ಮಾಡಿ ಕಾಲ್ ಮಾಡ್ದ. ಹೀನಾಗೆ ಕಾಲ್ ಕನೆಕ್ಟ್ ಆಯಿತು. ಕಾಲ್ ಪಿಕ್ ಮಾಡಿದ್ರು. ಹರ್ಷದ್, ಹೀನಾ ಹೇಗಿದ್ಯಾ, ನಿಂಗೆ ಏನೂ ಆಗಿಲ್ಲ ಅಲ್ವಾ ಅಂತ ಕೇಳ್ದ. ಆದರೆ ಫೋನ್ ತೆಗೆದು ಪಿಕ್ ಮಾಡಿದ್ದು ವಿಜಯ್. ಅವನು ಸ್ವಲ್ಪ ಡ್ರಿಂಕ್ಸ್ ಮಾಡಿದ್ದ. ಆಗ ಯಾವ ಹೀನಾನೂ ಇಲ್ಲ, ರಾಂಗ್ ನಂಬರ್, ಈ ನಂಬರ್ ರೀಸೆಂಟಾಗಿ ತೊಗೊಂಡಿದ್ದೀನಿ, ಕಾಲ್ ಕಟ್ ಮಾಡಿರಿ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಹರ್ಷದ್ ಕಣ್ಣಲ್ಲಿ ನೀರು ಸುರಿಯೋದಕ್ಕೆ ಆರಂಭವಾಯಿತು. ಅವನು ಹೀನಾ ಸಾರಿ ಕಣೆ ಅಂತ ಹೇಳ್ತಾ ಅವಳ ನೆನಪಲ್ಲಿ ಕಳೆದು ಹೋದ. ಹರ್ಷದ್ ಹೀನಾಗೆ ಪ್ರಪೋಸ್ ಮಾಡಿದ್ದ, ಅವಳು ಸಹ ಒಪ್ಕೊಂಡಿದ್ಲು. ಅದೇ ಟೈಮಿಗೆ ಸರಿಯಾಗಿ ಗಂಧದ ಗಾಡಿ ಓಡಿಸ್ಕೊಂಡು ಬರ್ತಾ ಇದ್ದವರು ರೋಡ್ನಲ್ಲಿ ನಿಂತಿರೋ ಹೀನಾ ಹಾಗೆ ಹರ್ಷದನ್ನು ಗಮನಿಸದೆ ಗಾಡಿ ಓಡಿಸ್ತಾ ಇದ್ರು. ಆಗ ಹೀನಾ ಬರ್ತಿರೋ ಗಾಡಿ ನೋಡಿ ಹರ್ಷದ್ನ ಜೋರಾಗಿ ರೋಡ್ ಸೈಡ್ಗೆ ತಳ್ಳಿದ್ಲು. ಹರ್ಷದ್ ಕೆಳಗೆ ಬಿದ್ದ. ಹೀನಾಗೆ ಗಾಡಿ ಡಿಕ್ಕಿ ಹೊಡೆದು ದೂರದಲ್ಲಿ ಬಿದ್ಲು. ಹೀನಾ ಪ್ರಜ್ಞೆ ಕಳೆದುಕೊಂಡ್ಲು. ಈ ಗಂಧದ ಕಳ್ಳರು ಕೆಳಗಿಳಿದು ನೋಡಿದ್ರು. ಅವಳ ಹತ್ರ ಬಂದು ಸತ್ತು ಹೋಗಿದ್ದಾಳೆ ಅನ್ಸುತ್ತೆ ಅಂತ ಮಾತಾಡ್ತಾ ಇದ್ರು. ಕೆಳಗೆ ಬಿದ್ದಿದ್ದ ಹರ್ಷದ್ ಓಡ್ ಬಂದು ಹೀನಾನ ಎತ್ತಿ ಹೀನಾ ಅಂತ ಇದ್ದ ಆಗ ಕಳ್ಳರು ಸತ್ತೋಗಿದ್ದಾಳೆ ಬಿಡಿ ಸರ್, ಏಳಿಲ್ಲ ಅಂದರೆ ಇನ್ನೊಬ್ಳು ಅಂತ ಹೇಳಿದ್ರು. ಹರ್ಷದ್ ಅವ್ರ ಮೇಲೆ ಅಟ್ಯಾಕ್ ಮಾಡೋಕೆ ಹೋದ. ಅವರು ಗಾಡಿ ಹತ್ಕೊಂಡು ಹರ್ಷದ್ ಕೋಪದಲ್ಲಿ ಓಡ್ ಬರ್ತಾ ಇದ್ದ. ಏಯ್ ಹಿಂದೆ ಹೋಗು, ಇಲ್ಲ ಸಾಯ್ತ್ಯಾ ಅಂತ ಹೇಳ್ದ. ಆದರೂ ಹರ್ಷದ್ ಓಡ್ ಬರ್ತಾ ಇದ್ದ. ಓಡ್ ಬಂದು ಲಾರಿಯನ್ನು ಇಟ್ಕೊಂಡ. ಆದರೂ ಅವರು ಗಾಡಿ ನಿಲ್ಲಿಸಲಿಲ್ಲ. ಸುಮಾರು ಎರಡು ಕಿಲೋಮೀಟ್ರ್ ಹೋದ ನಂತರ ಹರ್ಷದ್ ಕೆಳಗೆ ಬಿದ್ದ. ಅವನಿಗೆ ಪ್ರಜ್ಞೆ ಹೋಗಿತ್ತು. ಹರ್ಷದ್ ಹೀನಾ ನಿಜವಾಗ್ಲೂ ಸತ್ತು ಹೋಗಿದ್ದಾಳೆ ಅಂತ ನಂಬಿಟ್ಟಿದ್ದಾನಾ? ಇದನ್ನೆಲ್ಲ ತಿಳ್ಕೊಳ್ಬೇಕಂದ್ರೆ ನೆಕ್ಸ್ಟ್ ಎಪಿಸೋಡ್ನ ಕೇಳಿ. ಅಲ್ಲಿ ತನಕ ಕೇಳ್ತಾರೆ ಪ್ರೀತಿ ಎಪಿಸೋಡ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Love you all, bye.